ಎಲ್ಲ ಆರೋಪಿತರಿಗೆ ಮತ್ತು ಆರೋಪಿತರಿಗೆ ಸಹಕಾರ ಮಾಡುವಂಥ ಎಲ್ಲರಿಗೆ ಕೂಡ ಎಲ್ಲ ದೊಡ್ಡವರಿಗೆ ಆರೋಪಿತರು ಮನೆಯಲ್ಲಿದ್ದಂಥವರು ರಿಲೇಟಿವ್ಸು ಫ್ರೆಂಡ್ಸು ಅಥವಾ ಸಮಾಜದಲ್ಲಿ ಚೆಂದಾಗಿದ್ದು ಆರೋಪಿತರಿಗೆ ಸಹಾಯ ಮಾಡಬೇಕು ಇವನು ಪಾಪ ಮರ್ಡ್ರ್ ಮಾಡಿ ಬಂದಿದ್ದಾನೆ ಅನ್ನುವಂಥ ಎಲ್ಲರಿಗೆ ಕೂಡ ಒಂದು ಚಿಕ್ಕದ ಮಾಹಿತಿ ಕೊಡ್ತೀವಿ ಅಷ್ಟೇ ಕಾನೂನು ಬಗ್ಗೆ ಒಂದು ತಿಳುವಳಿಕೆ ಹೇಳ್ತೀವಿ ಯಾವುದೇ ಅಪರಾಧ ಮಾಡಿದಂತ ಯಾವನೇ ಆರೋಪಿ ಅವನ ಆರೋಪಿ ಬಂದು ನಿಮ್ಮ ಮನೆಯಲ್ಲಿದ್ದಾನೆ ನಾನು ಅವನ ಮನೆಯಲ್ಲಿ ಜಾಗೃತಿಯಾಗಿ ಇಟ್ಟುಕೊಳ್ತೀನಿ ಅವನಿಗೊಂದು ಒಂದು ಕಾರ್ ಕೊಡ್ತೀನಿ ಓಡೋಗಲಿಕ್ಕೆ ಇಲ್ಲ ಊಟ ಮಾಡೋಕ್ಕೆ ಊಟ ಕೊಡಿಸ್ತೀನಿ ದುಡ್ಡು ಕೊಡ್ತೀನಿ ಫೋನ್ ಕೊಡ್ತೀನಿ ಮಾತಾಡ್ಕೊಳ್ಲಿಕ್ಕೆ ಕೊಲೆ ಮಾಡಿದ ಮೇಲೆ ಅಥವಾ ಯಾವುದೇ ಆರೋಪ ಮಾಡಿದ ಮೇಲೆ ನಿಮಗೆ ಅವನ ಆರೋಪ ಮಾಡೋಕೆ ಮೊದಲು ಗೊತ್ತಿಲ್ಲ ಅಂದರೂ ಕೂಡ ಆರೋಪ ಮಾಡಿದ ಮೇಲೆ ನಿಮ್ಮ ಮನೆಯಲ್ಲಿ ಇಟ್ಕೊಳ್ತೀನಿ ಕಾರು ಕೊಡ್ತೀನಿ ವೆಹಿಕಲ್ಸ್ ಕೊಡ್ತೀನಿ ಹಾಂ ಅಕಾಮಡೇಷನ್ ಕೊಡ್ತೇನೆ ದುಡ್ಡು ಕೊಡ್ತೇನೆ ಫೋನು ಕೊಡ್ತೇನೆ ಎಲ್ಲ ಸಹಕಾರ ಕೊಡ್ತೀನಿ ಅಂತಿದ್ದರೆ ಯಾವ ಊರಲ್ಲಿ ಯಾರೇನು ಮಾತಾಡ್ತಾರೋ ಗೊತ್ತಿಲ್ಲ ನಾವು ಮಾತ್ರ ಅವರನ್ನು ಕೂಡ ಆರೋಪಿ ಅಂತಲೇ ಹೇಳ್ತೀವಿ ಬಿಕಾಸ್ ನಮ್ಮ ಬಿ ಎನ್ ಎಸ್ ಅಡಿಯಲ್ಲಿ ಅದು ಕೂಡ ಒಂದು ಡಿಫೈನ್ಡ್ ಆರೋಪ ಇದೆ ದಯವಿಟ್ಟು ಎಲ್ಲರೂ ತಿಳ್ಕೊಳ್ಳಿ ಹ್ಞೂ ಎಲ್ಲ ಸುತ್ತಮುತ್ತ ಇದ್ದವರು ಕೂಡ ನಾವೆಲ್ಲಾದರೂ ಅವರು ಹಿಡಿದಿಲ್ಲ ಅಂದರೆ ಕ್ವಶನ್ ಮಾಡಿ ನಾವೇ ಹಿಡಿತೀವಿ ಥ್ಯಾಂಕ್ ಯು